ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಹೇಗಿದ್ದೀರಾ ವೀಕ್ಷಕರೇ? ಜುಲೈನಲ್ಲಿ ಈ 6 ರಾಶಿಯವರಿಗೆ ಅದೃಷ್ಟದ ಬಾಗಿಲು, ಭಾಗ್ಯದ ಬಾಗಿಲು ಓಪನ್ ಆಗತ್ತೆ. ನೋಡಿ, ಜುಲೈ ತಿಂಗಳು ಅನೇಕ ಗ್ರಹಗಳು ಒಟ್ಟಿಗೆ ಸಾಗತ್ತೆ. ಹಾಗಾಗಿ ಮಂಗಳ, ಸೂರ್ಯ, ಶುಕ್ರ, ಶನಿ, ಬುಧ ಸಂಚಾರದಲ್ಲಿ ಜುಲೈ ತಿಂಗಳಲ್ಲಿ ಬದಲಾವಣೆ ಆಗತ್ತೆ. ಶನಿ ಮೀನರಾಶಿಯಲ್ಲಿ ಹಿಮ್ಮುಖವಾದರೆ ಜುಲೈ ಆರಂಭ. ಅಗ್ನಿ ಅಂಶದ ಗ್ರಹ ಯಾವುದು? ಸೂರ್ಯ ಕರ್ಕಾಟಕ ರಾಶಿಯಲ್ಲಿ, ಮಂಗಳ ಕನ್ಯಾ ರಾಶಿಯಲ್ಲಿ ಸಾಕ್ತಾನೆ. ಹಾಗಾಗಿ ಇನ್ನು ಶುಕ್ರ ಮಿಥುನ ರಾಶಿಯಲ್ಲಿ ಸಾಕ್ತಾನೆ. ಶುಕ್ರ ವೃಷಭ ರಾಶಿಯಲ್ಲಿದ್ದು ಮಾಲವ್ಯ ರಾಜಯೋಗವನ್ನು ಉಂಟು ಮಾಡುತ್ತೆ. ಹಾಗಾಗಿ ಈ 6 ರಾಶಿಯವರಿಗೆ ಬಹಳಷ್ಟು ಶುಭ. ಹಾಗಾದರೆ ಆ ಲಕ್ಕಿ ರಾಶಿಗಳು ಯಾವುದೆಲ್ಲ ಇದೆ ನೋಡ್ತಾ ಹೋಗೋಣ. ನೋಡಿ, ಜುಲೈ ತಿಂಗಳಲ್ಲಿ ಬಹಳ ಲಕ್ಕಿ ರಾಶಿ ಅಂತ ಹೇಳಿದ್ರೆ ಕರ್ಕಾಟಕ ರಾಶಿ. ಯಾಕೆ? ಕಟಕ ರಾಶಿಯವರಿಗೆ ಬುಧ ಮತ್ತು ಸೂರ್ಯ ಸಂಯೋಗ. ನೀವು ಲಗ್ನ ಮನೆಯಲ್ಲಿ ಬುಧಾದಿತ್ಯ ರಾಜಯೋಗ. ಇಂತಹ ಪರಿಸ್ಥಿತಿಯಲ್ಲಿ ಜುಲೈ ತಿಂಗಳು ನಿಮಗೆ ವರದಾನ ಅಂತಲೇ ಹೇಳ್ಬೋದು ಕರ್ಕಾಟಕ ರಾಶಿಯವರಿಗೆ. ಯಾಕೆ ಅಂತ ಹೇಳಿದ್ರೆ ಹಣಕಾಸಿನ ಸಮಸ್ಯೆಗಳಿಂದ ಕರ್ಕಾಟಕ ರಾಶಿಯವರು ಮುಕ್ತರಾಗ್ತೀರಾ. ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಹೂಡಿಕೆ ಮಾಡೋದಕ್ಕೆ ನಿರ್ಧಾರ ಮಾಡುವಂತಹ ಸಮಯ. ಮಾನಸಿಕ ಒತ್ತಡಗಳಿದ್ರೆ ಅದೆಲ್ಲದಕ್ಕೂ ಕೂಡ ಕಟಕ ರಾಶಿಯವರಿಗೆ ಜುಲೈ ತಿಂಗಳು ಪರಿಹಾರ ಸಿಗತ್ತೆ. ಅದರ ಜೊತೆಗೆ ನಿಮ್ಮ ಭಾವನೆಗಳನ್ನು ನಿಯಂತ್ರಿಸುವಲ್ಲಿ ಹೆಚ್ಚಿನ ಮಟ್ಟಿಗೆ ಯಶಸ್ವಿ ಆಗ್ತೀರಾ. ಅಂದರೆ ಮೊದಲಿಗೆ ನೋಡಿ, ನಮ್ಮ ಮನಸ್ಸು ನಮ್ಮ ಭಾವನೆ ನಿಯಂತ್ರಣದಲ್ಲಿರಬೇಕು. ಆ ನಿಯಂತ್ರಣ ಯಾರಿಗಿರುತ್ತೋ, ಮನಸ್ಸನ್ನು ಹತೋಟಿಯಲ್ಲಿಟ್ಕೊಳ್ಳುವಂತಹ ನಿಯಂತ್ರಣ ಖಂಡಿತ ಅಂತಹ ವ್ಯಕ್ತಿಗಳು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಹಾಗಾಗಿ ಜುಲೈ ತಿಂಗಳು ಕರ್ಕಾಟಕ ರಾಶಿಯವರಿಗೆ ದೊಡ್ಡ ಮಟ್ಟದಲ್ಲಿ ಬದಲಾವಣೆಯಾಗುತ್ತೆ. ಅದು ಒಳ್ಳೆ ರೀತಿಯ ಬದಲಾವಣೆ ಅಂತಲೇ ಹೇಳಬಹುದು. ಇನ್ನು ಮಕರ ರಾಶಿ, ಮಕರ ರಾಶಿಯವರಿಗೂ ಕೂಡ ಬಹಳ ಚೆನ್ನಾಗಿದೆ. ಬಹಳ ಲಕ್ಕಿ ತಿಂಗಳು ಮಕರ ರಾಶಿಯವರಿಗೆ 2025 ಜುಲೈ. ಯಾಕೆ? ಒಂದಷ್ಟು ಕಾರಣಗಳನ್ನು ನಿಮಗಿಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಯಾಕೆ ಲಕ್ಕಿ ತಿಂಗಳು ಮಕರ ರಾಶಿಯವರಿಗೆ ನೀವು ಕೇಳಬಹುದು. ಯಾಕೆ ಅಂತ ಹೇಳಿದ್ರೆ, ಶುಕ್ರ 5ನೇ ಮನೆಯಲ್ಲಿದ್ದಾನೆ, ಬುಧ ನಿಮ್ಮ 7ನೇ ಮನೆಯಲ್ಲಿ ಸಾಕ್ತಾನೆ ಜುಲೈ ತಿಂಗಳು. ಇಂತಹ ಸಂದರ್ಭದಲ್ಲಿ ಒಂದಷ್ಟು ಸ್ಟ್ರಕ್ ಆದಂತಹ ಕೆಲಸಗಳು, ಅರ್ಧಕ್ಕೆ ನಿಂತಹ ಕೆಲಸಗಳು ಎಲ್ಲವನ್ನ ಕೂಡ ನೀವು ಪ್ರಾರಂಭ ಮಾಡ್ತೀರಾ. ಅಲ್ಲದೆ ಸರ್ಕಾರಿ ಕೆಲಸ ಮಾಡ್ತಾ ಇರುವಂತಹ ಮಕರ ರಾಶಿಯವರು ಮತ್ತು ಸರ್ಕಾರಿ ಕೆಲಸಗಳಾಗಬೇಕು ಅಂತ ಒಂದಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಂಥವರು, ಸರ್ಕಾರಿ ಮೂಲಗಳಿಂದ ಬರಬೇಕಾದಂಥ ಒಂದಷ್ಟು ಹಣ ಇರಬಹುದು, ಇದೆಲ್ಲವೂ ಕೂಡ ಬರುವಂತಹ ದಿನ, ಎಲ್ಲವೂ ಕೂಡ ಕಂಪ್ಲೀಟಾಗಿ ಪೂರ್ಣಗೊಳ್ಳುವಂತಹ ಸಮಯ. ಹಾಗಾಗಿ ಸಹಜವಾಗಿ ಇವೆಲ್ಲವೂ ಕೆಲಸ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಆದಾಯ ಹೆಚ್ಚಾಗತ್ತೆ, ಆರ್ಥಿಕ ಲಾಭ, ಹಣ ಕೂಡ ಗಳಿಸೋದಕ್ಕೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ ಮಕರ ರಾಶಿಯವರಿಗೆ. ಕುಟುಂಬದ ಬೆಂಬಲ ನಿಮಗೆ ಸಿಗತ್ತೆ.
ತಂದೆ ತಾಯಿಗಳ ಆಶೀರ್ವಾದ ಇರುತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ ಮಕರ ರಾಶಿಯವರಿಗೆ. ಜುಲೈ ತಿಂಗಳು ಚೆನ್ನಾಗಿದೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೂ ಕೂಡ ಬಹಳ ಶುಭದಾಯಕವಾದಂತಹ ತಿಂಗಳು ಜುಲೈ ತಿಂಗಳು. ನಿಮ್ಮ ಟೈಮ್ ಅಂತೂ ಬಹಳ ಅದ್ಭುತವಾಗಿದೆ. ಯಾಕಂದರೆ ಗುರು ಸೂರ್ಯ ಸಂಯೋಗ ಮಿಥುನದಲ್ಲಿರೋದ್ರಿಂದ ಇದು ಎರಡನೇ ಮನೆಯಲ್ಲಿ ಸಾಗತ್ತೆ. ಹಾಗಾಗಿ ಗ್ರಹಗಳ ಶುಭ ಸ್ಥಾನ ಒಂದು ಪಾಸಿಟಿವ್ ಪರಿಣಾಮವನ್ನು ನೀವು ನೋಡ್ತೀರಾ. ಯಾರು? ಮಿಥುನ ರಾಶಿಯವರು. ಕುಟುಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಕೆಲಸಗಳು ಬಾಕಿ ಉಳಿದಿದ್ರೆ ಜೂನ್ ತಿಂಗಳಲ್ಲಿ, ಅದು ಜುಲೈ ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ ಮಿಥುನ ರಾಶಿಯವರಿಗೆ. ಬುಧನ ಪ್ರಭಾವ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಒಳ್ಳೊಳ್ಳೆ ಸುದ್ದಿಗಳನ್ನು ನೀವು ಪಡಿತೀರಾ. ಉದ್ಯೋಗದಲ್ಲಿದ್ದಂಥವರಿಗೆ ದೊಡ್ಡ ಕಂಪನಿಯಿಂದ ಉತ್ತಮ ಕೊಡುಗೆ ಸಿಗುತ್ತೆ. ಬುಧ ಚೆನ್ನಾಗಿದೆ ನಿಮಗೆ. ಬುಧನ ಆಶೀರ್ವಾದ ಪಡ್ಕೊಳ್ಬೇಕು ಅಂದರೆ ಬುಧನ ಕಲ್ಲು ಅಥವಾ ಬುಧನ ಸ್ಟೋನನ್ನು ನೀವು ಧರಿಸ್ಕೊಳ್ಳಿ. ಬುಧನ ಕಲ್ಲನ್ನು ಮನೇಲಿಡಿ, ಅದು ಇನ್ನೂ ಕೂಡ ಒಳ್ಳೆ ಪಾಸಿಟಿವ್ ವೈಬ್ಸನ್ನು ಕೊಡುತ್ತೆ. ಮಿಥುನ ರಾಶಿಯವರಿಗೂ ಕೂಡ ಬಹಳ ಚೆನ್ನಾಗಿದೆ ಜುಲೈ ತಿಂಗಳು. ಹಾಗೆ ಧನುರ್ರಾಶಿ. ಧನುರ್ರಾಶಿಯವರಿಗೆ ಗುರುವಿನ ಏಳನೇ ಅಂಶ ಧನುರ್ರಾಶಿಯವರ ಮೇಲೆ ಇರೋದ್ರಿಂದ ಶನಿ ನಿಮ್ಮ ರಾಶಿಚಕ್ರ ಚಿಹ್ನೆಯ 10ನೇ ದೃಷ್ಟಿಯನ್ನು ಹೊಂದಿದ್ರೂ ಕೂಡ ಆರ್ಥಿಕ ಪ್ರಯೋಜನಗಳನ್ನು ಪಡಿತೀರಾ ಧನುರ್ರಾಶಿಯವರು. ಸಂತೋಷದ ಜೀವನವನ್ನು ನಡೆಸ್ತೀರಾ ಜುಲೈ ತಿಂಗಳು ಧನುರ್ರಾಶಿಯವರು. ಒಂದು ರೀತಿಯಲ್ಲಿ ಧಾರ್ಮಿಕ ಸ್ಥಳಗಳಿಗೆ ಹೋಗ್ತೀರಾ ನೀವು. ಅದು ನಿಮ್ಮ ಮನಸ್ಸಿಗೆ ಸಂತೋಷವನ್ನು, ಸುಖವನ್ನು ಕೊಡುತ್ತೆ ಅಂತಲೇ ಹೇಳಬಹುದು. ಸಂತೋಷ, ಸಮಾಧಾನ. ನಿಮ್ಮ ವಿರುದ್ಧ ಯಾರಾದರೂ ಪಿತೂರಿ ಮಾಡ್ತಾ ಇದ್ರೆ ಅದೆಲ್ಲವೂ ಕೂಡ ಖಂಡಿತ ಧನುರಾಶಿಯವರಿಗೆ ವಿಫಲ ಆಗುತ್ತೆ. ನಿಮ್ಮ ಮುಂದೆ ಶತ್ರುಗಳು ಸೋಲ್ತಾರೆ. ಆದರೆ ನಿಮ್ಮ ಸಲಹೆ ಯಾರನ್ನೂ ಕೂಡ ಕುರುಡರಾಗಿ ನಂಬೇಡಿ. ನಿಮ್ಗೊಂದು ಸಲಹೆ ಕೊಡೋದು ಧನುರಾಶಿಯವರಿಗೆ, ಯಾರಾದರೂ ಚೆನ್ನಾಗಿ ಮಾತಾಡ್ಬಿಟ್ರೆ ಬೇಗ ನಂಬಿಡ್ತೀರಾ. ಧನುರಾಶಿಯವ್ರ ಬುದ್ಧಿನೇ ಅಷ್ಟು. ಯಾರಾದರೂ ಬಂದು ಮಾತಾಡ್ತಾರ, ಅವ್ರ ಪೂರ್ವಾಪರ, ಅವರ ಹಿನ್ನೆಲೆ ಸರಿನಾ ತಪ್ಪಾ, ಅವ್ರು ಸರಿ ಇದ್ದಾರಾ ಯಾವುದೂ ಕೂಡ ನೋಡಲ್ಲ, ಬೇಗ ಒಪ್ಕೊಂಡ್ಬಿಡ್ತೀರಾ, ಅಂದರೆ ನಂಬಿಡ್ತೀರಾ. ಅದನ್ನು ಮಾಡೋದಕ್ಕೆ ಹೋಗಬೇಡಿ ಧನುರಾಶಿಯವರು. ಇನ್ನು ವೃಶ್ಚಿಕ ರಾಶಿಯವ್ರ ಬಗ್ಗೆ ಹೇಳೋದಾದರೆ ಜುಲೈ ತಿಂಗಳು ಶುಕ್ರ ವೃಶ್ಚಿಕ ರಾಶಿಯವರಿಗೆ ತನ್ನ ಏಳನೇ ಮನೆಯ ಮೇಲೆ ದೃಷ್ಟಿಯನ್ನು ಬೀರೋದ್ರಿಂದ, ಮಂಗಳನ ಸ್ವಸ್ಥಾನದ ದೃಷ್ಟಿಯೂ ಕೂಡ ನಿಮ್ಮ ಮೇಲೆ ಇರೋದ್ರಿಂದ ದೊಡ್ಡ ಪ್ರಮಾಣದ ಹಣವನ್ನು ಪಡೆಯುವಂತಹ ತಿಂಗಳು ವೃಶ್ಚಿಕ ರಾಶಿಯವರು. ಬಡ್ತಿ ಸಿಗುತ್ತೆ, ಹಣ ಗಳಿಸೋದಕ್ಕೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ, ಹೊಸ ಜನರಿಂದ ಸಂಪೂರ್ಣ ಬೆಂಬಲ ನಿಮಗೆ ಸಿಗುತ್ತೆ. ಗೊಂದಲಮಯ ಕೆಲಸಗಳಿದ್ರೆ ಅದೆಲ್ಲವೂ ಕೂಡ ಪೂರ್ಣ ಆಗುತ್ತೆ. ವ್ಯವಹಾರದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಾ. ಮಂಗಳ ಗ್ರಹದ ಕಾರಣದಿಂದ ಸ್ವಲ್ಪ ಬಲಶಾಲಿ ಆಗಬಹುದು. ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸ ಕೂಡ ಹೆಚ್ಚಾಗತ್ತೆ. ವೃಶ್ಚಿಕ ರಾಶಿಯವರಿಗೂ ಕೂಡ ಬಹಳಷ್ಟು ಚೆನ್ನಾಗಿದೆ. ಇನ್ನೊಂದು ರಾಶಿ ಬಂದು ವೃಷಭ ರಾಶಿ. ವೃಷಭ ರಾಶಿಯವರಿಗೂ ಕೂಡ ಜುಲೈ ತಿಂಗಳು ಬಹಳ ವಿಶೇಷ, ಬಹಳ ಚೆನ್ನಾಗಿದೆ, ಬಹಳ ಅದ್ಭುತ ಫಲಿತಾಂಶ. 2025 ಬಹಳ ಅದ್ಭುತವಾಗಿದೆ. ಶುಕ್ರ ತನ್ನದೇ ಆದ ವೃಷಭ ರಾಶಿಯಲ್ಲಿ ಇರೋದ್ರಿಂದ ಖಂಡಿತ ಮಾಲವ್ಯ ರಾಜಯೋಗ ಸೃಷ್ಟಿಯಾಗತ್ತೆ. ಲಾಭದ ಜೊತೆಗೆ ಹಣ ಗಳಿಸ್ತೀರಾ, ಸಾಕಷ್ಟು ಅವಕಾಶಗಳು, ನಿಮ್ಮ ಆದಾಯ ಮೊದಲಿಗಿಂತ ಉತ್ತಮ ಆಗುತ್ತೆ, ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣ್ತೀರಾ, ಅದರ ಜೊತೆಗೆ ವೈವಾಹಿಕ ಜೀವನ ಚೆನ್ನಾಗಿದೆ, ಅವಿವಾಹಿತರಿಗೆ ಮದುವೆ ಫಿಕ್ಸ್ ಆಗುವಂತಹ ಸಾಧ್ಯತೆ. ಒಟ್ಟಾರೆ ನೋಡೋದಾದರೆ ಬಹಳ ಚೆನ್ನಾಗಿದೆ. ಈ 6 ರಾಶಿಯವರಿಗೂ ಕೂಡ ಅದೃಷ್ಟದ ತಿಂಗಳು ಜುಲೈ ತಿಂಗಳು ಅಂತಲೇ ಹೇಳಬಹುದು. ಅದೃಷ್ಟದ ಬಾಗಿಲು ಓಪನ್ ಅಂತಲೇ ಹೇಳಬಹುದು. ಧನ್ಯವಾದ, ಒಳ್ಳೆಯದಾಗಲಿ. ಮತ್ತಷ್ಟು ಮಾಹಿತಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ಕೆಳಗಡೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ವಂದನೆಗಳು.